Mira Road, Meeragaon, Meera cooperative housing ಸೊಸೈಟಿಯ ಶ್ರೀ ಮಹಾಲಿಂಗೇಶ್ವರ ಟ್ರಸ್ಟ್ನ ಆಡಳಿತದ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಜನವರಿ 1ರಂದು ಸಾಮೂಹಿಕ ಶ್ರೀ ಸತ್ಯನಾರಾಯಣ ಮಹಾಪೂಜೆ ಅಧ್ಯಕ್ಷರಾದ ಬಾಬಾ ರಂಜನ್ ಶೆಟ್ಟಿ ಅವರ ಮುಂದಾಳತ್ವದಲ್ಲಿ ಪ್ರಧಾನ ಅರ್ಚಕರಾದ ಸಾಣೂರು ಸಾತಿಂಜ ಜನಾರ್ದನ್ ಭಟ್ ಅವರ ಪೌರೋಹಿತ್ಯದಲ್ಲಿ ವಿದ್ಯುಕ್ತವಾಗಿ ನೆರವೇರಿತು. ಸಾಣೂರು ಸಾತಿಂಜ ಜನಾರ್ದನ್ ಭಟ್ ಹೊಸ ವರ್ಷದ ಮೊದಲ ದಿನ ಸತ್ಯನಾರಾಯಣ ಮಹಾಪೂಜೆ ನಡೆಸುವ ಉದ್ದೇಶ ತಿಳಿಸಿದರು.
भगवान की पूजा करने का पहला क्षेत्र स्वामी राजेश्वर भगवान परिवार देवताओं को आशीर्वाद हुए करने वाला लक्ष्मी सत्यनारायण भगवान की पूजा भगवान स्वीकार करके लेना चाहिए। जो बंदाजियों ने यहाँ आकर तन मन धन से सेवा देते हैं, सेवा दिया है, उनका मनोकामना नवा वधु वर आज का दिन में 2-3 जोड़ी नया है।
ये तो कल शादी हुआ, एक हफ्ते का पहला हमारा सूरज का शादी हुआ। ऐसे हमारा राम जो यहाँ का मंदिर का जो पूजा करने वाले हैं राघवेंद्र भट्ट, उनका भी अभी अभी शादी हुआ है। तीन छोरियों को नवा दंपतियों को सहित हम लोग यहाँ सार्वजनिक सत्यनारायण भगवान की पूजा का आयोजन किया है। तो आए हुए बच्चा जी इस तरह से तन मन धन से सहायता दिया है पूजा के लिए, उनका सबका मनोकामना क्षेत्र स्वामी महालिंगेश्वर भगवान, लक्ष्मी सहित सत्यनारायण भगवान उनका मनोकामना अनुग्रह करके देना चाहिए बोल के पूजा का प्रारंभ में भगवान से पूजा करने के लिए भगवान के सामने फूल नारियल फूल हाथों में लेते हुए प्रार्थना करते हैं।
ಬಳಿಕ ಶ್ರೀ ಸತ್ಯನಾರಾಯಣ ಮಹಾಪೂಜೆ ಆರಂಭವಾಯಿತು. ಸೂರಜ್ ಸೋನಾಲಿ ದೇವಡಿಗ, ರಾಘವೇಂದ್ರ ಸುಹಾಸಿನಿ ಭಟ್, ರಕ್ಷಿತ್ ಶ್ರುತಿ ಶೆಟ್ಟಿ ದಂಪತಿ ಪೂಜಾ ಯಜಮಾನಿಕೆ ವಹಿಸಿದ್ದರು. ಸೇವಾ ರೂಪದಲ್ಲಿ ಪೂಜೆ ಸಲ್ಲಿಸಿದವರು ಮಹಾಪೂಜೆಯಲ್ಲಿ ಭಾಗವಹಿಸಿದರು.
ಸತ್ಯನಾರಾಯಣ ದೇವತಾಭ್ಯೋ ನಮಃ. ಸುಖಾಮಧ್ಯೆ ಕಲಶಮಧ್ಯೆ ಭಿನ್ನಮಧ್ಯಾವಾಯಾಮಿ ತಾಪಯಾಮಿ ಪೂಜಯಾಮಿ. ಕಲಶತ್ಯಾಮಧ್ಯೆ ಲೋಕಂತೆ ರುದ್ರಾಭವೇ ಇಮಂ ಮೇ ವನ್ಯೇ ಯಮನೇ ಶುಕ್ರೋ ಗುರೋಮಾಕೃತಾಮೃಢ ಆವಾತಿ ಭಗವಾಮಾದಿತ್ಯೇ ನಮಃ ವರುಣಭವಾನೇ ನಮಃ. ವೈಶಾಭಿಮಾನಿದೇವತಾ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ದೇವತಾಭ್ಯೋ ನಮಃ. ಲಕ್ಷ್ಮೀ ಸಹಿತ ಸತ್ಯನಾರಾಯಣ ದೇವತಾಭ್ಯೋ ನಮಃ. ಉಮಾಮಹೇಶ್ವರಾಭ್ಯಾ ನಮಃ. ಶಶಿಪುಂಜನಾಭ್ಯಾ ನಮಃ. ಸೀತಾರಾಮಾಭ್ಯಾ ನಮಃ. ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಆಚಾರ್ಯಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ರಾಮಾದಿದೇವತಾಭ್ಯೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ದೇವತಾಭ್ಯೋ ನಮಃ. ಸಕಲಾಮಧ್ಯೆ ಕಲಶಮಧ್ಯೆ ಭಿನ್ನಮಧ್ಯಾವಾಯಾಮಿ ಕಾಮಯಾಮಿ ಪೂಜಯಾಮಿ. ಗೌರಿ ಗಣಪತಿ ಬ್ರಹ್ಮವಿಷ್ಣುಮಹೇಶ್ವರ ಆದಿತ್ಯಾದಿ ನವಗ್ರಹ ದೇವತಾನ ಆವಾಹಯಾಮಿ. ಓಂ ಆದಿತ್ಯಾಯ ನಮಃ. ಸೋಮಾಯ ನಮಃ. ಚಂದ್ರಾಯ ನಮಃ. ಮಂಗಳಾಯ ನಮಃ. ಬುಧಾಯ ನಮಃ. ಬೃಹಸ್ಪತಯೇ ನಮಃ. ಶುಕ್ರಾಯ ನಮಃ. ಶನೈಶ್ವರಾಯ ನಮಃ. ರಾಹವೇ ನಮಃ. ಕೇತವೇ ನಮಃ. ಸುಮುಖಾಯ ನಮಃ. ಏಕದಂತಾಯ ನಮಃ. ಕಪಿಲಾಯ ನಮಃ. ಗಜಕರ್ಣಕಾಯ ನಮಃ. ಲಂಬೋದರಾಯ ನಮಃ. ವಿಕಟಾಯ ನಮಃ. ವಿಘ್ನರಾಜಾಯ ನಮಃ. ಧರ್ಮದೇವೇ ನಮಃ. ಬಾಲಚಂದ್ರಾಯ ನಮಃ. ಕುಮಾರಗುರುವೇ ನಮಃ. ಸರ್ವಸಿದ್ಧಿಪ್ರದಾಯಕಾಯ ನಮಃ. ಸರ್ವಸಿದ್ಧಿಪ್ರದಾಯಕಾಯ ನಮಃ. ಕೇಶವಾಯ ನಮಃ. ನಾರಾಯಣಾಯ ನಮಃ. ಮಾಧವಾಯ ನಮಃ. ಗೋವಿಂದಾಯ ನಮಃ. ವಿಷ್ಣವೇ ನಮಃ. ಮಧುಸೂದನಾಯ ನಮಃ. ತ್ರಿವಿಕ್ರಮಾಯ ನಮಃ. ವಾಮನ ಪೂಜೆ ಕೊಟ್ಟ.
ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಅಘೋಷರಾಯ ನಮಃ, ಜ್ಞಾನಬಿಂಬಾಯ ನಮಃ, ಅರ್ಜುನಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರೇ ನಮಃ, ಕೇಶವಾಯ ನಾಮದೇವತಾಭ್ಯೋ ನಮಃ. ಓಂ ಗಣಪತಿ ಬ್ರಹ್ಮೇಶ್ವರಃ ಆದಿತ್ಯಾದಿ ನವಗ್ರಹ ಸಹಿತ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ದೇವತಾಭ್ಯೋ ನಮಃ. ನಮಃ ಅಲೇಶ್ವರ್ಯಾಯ ನಮಃ, ಅಲೇಶ್ವರ್ಯಾಯ ನಮಃ, ಅರ್ಧ್ಯಾನಾಯ ನಮಃ, ಅಲೇಶ್ವರ್ಯಾಯ ನಮಃ, ಓಂ ಮೂಲಾಯ ನಮಃ, ಓಂ ಲಾಲಾಯ ನಮಃ, ಓಂ ಅಗ್ರಭ್ಯೋ ನಮಃ, ಓಂ ಕೇಶವೇಭ್ಯೋ ನಮಃ, ಓಂ ಕರ್ಣುಕಾಯ ನಮಃ, ಓಂ ಸಂಸಪ್ತಾಯ ನಮಃ, ಓಂ ರಜಸೇ ನಮಃ, ಓಂ ನಮಸೇ ನಮಃ, ಓಂ ಸೂರ್ಯಮಂಡಲಾಯ ನಮಃ, ಓಂ ಸೋಮಮಂಡಲಾಯ ನಮಃ, ಮಂಡಲಾಯ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ದೇವತಾಭ್ಯೋ ನಮಃ. ಏಕಪೂಜಾಂ ಸಮರ್ಪಯಾಮಿ. ಓಂ ಸತ್ಯವಸವೇ ನಮಃ.
ಓಂ ಸತ್ಯಾಮೋಘಾಯ ನಮಃ.
ಓಂ ಸತ್ಯಾಮೋಘಾಯ ನಮಃ.
ಓಂ ಸತ್ಯರುದ್ರಾಯ ನಮಃ.
ಓಂ ಸತ್ಯರುದ್ರಾಯ ನಮಃ.
ಓಂ ಸತ್ಯಬ್ರಹ್ಮಣೇ ನಮಃ.
ಓಂ ಸತ್ಯಬ್ರಹ್ಮಣೇ ನಮಃ.
ಓಂ ಸತ್ಯ ಅಮೃತಾಯ ನಮಃ.
ಓಂ ಸತ್ಯಾಮೃತಾಯ ನಮಃ.
ಓಂ ಸತ್ಯವೇದಾಂಗಾಯ ನಮಃ.
ಓಂ ಸತ್ಯವೇದಾಂಗಾಯ ನಮಃ.
ಓಂ ಸತ್ಯಚತುರಾತ್ಮನೇ ನಮಃ.
ಓಂ ಸತ್ಯಚತುರಾತ್ಮನೇ ನಮಃ.
ಓಂ ಸತ್ಯಭೋಕ್ತ್ರೇ ನಮಃ.
ಓಂ ಸತ್ಯಗೋತ್ರೇ ನಮಃ.
ಓಂ ಸತ್ಯಾರ್ಚಿತಾಯ ನಮಃ.
ಓಂ ಸತ್ಯ ಅಚ್ಯುತಾಯ ನಮಃ.
ಓಂ ಸತ್ಯಶುಚಯೇ ನಮಃ.
ಓಂ ಸತ್ಯಗುರೇ ನಮಃ.
ಓಂ ಸತ್ಯೇಂದ್ರಾಯ ನಮಃ.
ಓಂ ಸತ್ಯ ಇಂದ್ರಾಯ ನಮಃ.
ಓಂ ಸತ್ಯಸಂಗರಾಯ ನಮಃ.
ಓಂ ಸತ್ಯಸುಂದರಾಯ ನಮಃ.
ಓಂ ಸತ್ಯಸ್ವರ್ಗಾಯ ನಮಃ.
ಓಂ ಸತ್ಯಸ್ವರ್ಗಾಯ ನಮಃ.
ಓಂ ಸತ್ಯನಿಯಮಾಯ ನಮಃ.
ಓಂ ಸತ್ಯನಿಯಮಾಯ ನಮಃ.
ಓಂ ಸತ್ಯವೇದಾಯ ನಮಃ.
ಓಂ ಸತ್ಯವೇದಾಯ ನಮಃ.
ಓಂ ಸತ್ಯವೇದ್ಯಾಯ ನಮಃ.
ಓಂ ಸತ್ಯವೇದ್ಯಾಯ ನಮಃ.
ಓಂ ಸತ್ಯಪೀಯೂಷಾಯ ನಮಃ.
ಓಂ ಸತ್ಯಪೀಯೂಷಾಯ ನಮಃ.
ಓಂ ಸತ್ಯಮಾಯಾಯ ನಮಃ.
ಸತ್ಯಮಾಯಾಯ ನಮಃ.
ಓಂ ಸತ್ಯಮೋಹಾಯ ನಮಃ.
ಓಂ ಸತ್ಯಮೋಹಾಯ ನಮಃ.
ಓಂ ಸತ್ಯಸುರಾನಂದಾಯ ನಮಃ.
ಓಂ ಸತ್ಯಸುರಾನಂದಾಯ ನಮಃ.
ಓಂ ಸತ್ಯಸಾಗರಾಯ ನಮಃ.
ಓಂ ಸತ್ಯಸಾಗರಾಯ ನಮಃ.
ಓಂ ಸತ್ಯತಪಸೇ ನಮಃ.
ಓಂ ಸತ್ಯರಮಣೇ ನಮಃ.
ಓಂ ಸತ್ಯಸಿಂಹಾಯ ನಮಃ.
ಓಂ ಸತ್ಯಸಿಂಹಾಯ ನಮಃ.
ಓಂ ಸತ್ಯಮೃಗಾಯ ನಮಃ.
ಓಂ ಸತ್ಯಮೃಗಾಯ ನಮಃ.
ಓಂ ಸತ್ಯಲೋಕಪಾಲಕಾಯ ನಮಃ.
ಓಂ ಸತ್ಯಲೋಕಪಾಲಕಾಯ ನಮಃ.
ಓಂ ಸತ್ಯಸ್ಥಿರಾಯ ನಮಃ.
ಓಂ ಸತ್ಯಸ್ಥಿರಾಯ ನಮಃ.
ಓಂ ಸತ್ಯ ಔಷಧಾಯ ನಮಃ.
ಓಂ ಸತ್ಯೌಷಧೇ ನಮಃ.
ಓಂ ಸತ್ಯದಿಕ್ಪಾಲಕಾಯ ನಮಃ.
ಓಂ ಸತ್ಯದಿಕ್ಪಾಲಕಾಯ ನಮಃ.
ಓಂ ಸತ್ಯಧನುರ್ಧರಾಯ ನಮಃ.
ಓಂ ಸತ್ಯಧನುರ್ಧರಾಯ ನಮಃ.
ಓಂ ಸತ್ಯಾಂಬುಜಾಯ ನಮಃ.
ಓಂ ಸತ್ಯಾಂಬುಜಾಯ ನಮಃ.
ಓಂ ಸತ್ಯವಾಕ್ಯಾಯ ನಮಃ.
ಓಂ ಸತ್ಯವಾಕ್ಯಾಯ ನಮಃ. दुख सबको, मेरे को भी दुख है, आवाज नहीं है मेरा। ये महिषासुर आया, इसके लिए थोड़ा आवाज आ रहा है। महिषासुर नहीं, महिषासुर वो राजेश मेरे को दुख है, आपको नहीं। अगर माइक होगा तो आवाज आएगा, नहीं तो नहीं आएगा। <laughs> तो दुख सबको है, इसको दुख नहीं है, सबको है, सब दुनिया में सब दुखी है। मोदी इतना नहीं देगा तो मोदी को गाली देता है हम लोग, कुछ नहीं दिया। इतना करेगा फिर भी गाली देगा, अरे कुछ नहीं दिया। अरे हिंदू के लिए क्या क्या किया है, फिर भी हम चाहते हैं दूसरे को वोट देते आते हैं। एक दिन हमारे जिले में क्या होगा मालूम नहीं, हमारे घर में घुस के हमको क्या करने वाले ये भी मालूम नहीं। जितना हो सकता है उतना राम को जप करो, जितना राम को जप करोगा राम आपको रक्षण करेगा, नहीं तो हमको बर्बादी है। जो राम भक्त है उसका पीछे जाओ, राम भक्ति हमें संभालेगा। मैं यहाँ पॉलिटिकल का बात नहीं करता हूँ। हमारा जिंदगी हमें बचाना है तो हम हमारे धर्म को साथ चलना जरूरी है। कौन हमारा धर्म को साथ है उसको साथ देना हमें जरूरी है, नहीं तो एक दिन सीरिया भी मर सकता है, इसराइल भी मर सकता है, पाकिस्तान भी मर सकता है हमारा भारत। तो जितना श्रद्धा हो सकता है उतना भक्ति से दुख शोकान शमना, दुखों को भगवान दूर करते हैं, मन को भयों को भगवान दूर करते हैं। दुख शोकान शमनम धना अच्छे संपत्ति, हमें अच्छी संपत्ति चाहिए। सुबह से शाम तक मेहनत करते हुए आए हुए जो संपत्ति है हमें आखिरी तक मिलता है। कोई भी लाके हमें पैसा देगा तो वो पैसा देने वाला पानी दूसरों का मालूम नहीं। हम मेहनत करके कमाया हुआ पैसा आपको नहीं आता है।
ಮಹಾಪೂಜೆ ನಡೆಯುತ್ತಿದ್ದಂತೆ ಶ್ರೀ ಮಹಾಲಿಂಗೇಶ್ವರ ಮಹಿಳಾ ಭಜನಾ ಮಂಡಳಿಯ ಸದಸ್ಯರಿಂದ ಭಜನೆ ನಡೆಯಿತು. ಆರಾಧ್ಯ ದೇವರಾದ ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ಮಹಾಪೂಜೆಯಾದ ಬಳಿಕ ಶ್ರೀ ಸತ್ಯನಾರಾಯಣ ದೇವರಿಗೆ ಮಹಾ ಆರತಿ ಬೆಳಗಲಾಯಿತು.
ಗೋವಿಂದಂ ಗೋಕುಲಾನಂದ ಬ್ರಹ್ಮಾದೇವ ಲಕ್ಷ್ಮೀ ಸತ್ಯನಾರಾಯಣ ದೇವರ ಗೋವಿಂದ ಗೋವಿಂದ.
ಮಹಾಪೂಜೆ ಸಂಪನ್ನಗೊಂಡ ಬಳಿಕ ತೀರ್ಥಪ್ರಸಾದ ವಿತರಿಸಲಾಯಿತು. ಬಳಿಕ ಜನರು ಅನ್ನಪ್ರಸಾದ ಸ್ವೀಕರಿಸಿದರು. ಅರ್ಚಕರಾದ ಸಾಣೂರು ಸಾತಿಂಜ ಮಾಧವ್ ಭಟ್ ಹಾಗೂ ವಿಪ್ರವೃಂದದವರು ಮಹಾಪೂಜೆಯಲ್ಲಿ ಸಹಕರಿಸಿದರು. ಸಮಾಜದ ಗಣ್ಯರು, ಉದ್ಯಮಿಗಳು, ಸಂಘಟನೆಗಳ ಮುಖ್ಯಸ್ಥರು, ಪರಿಸರದ ಹೋಟೆಲ್ ಉದ್ಯಮಿಗಳು, ಮೀರಾ ರೋಡ್ ಭಾಯಿಂದರ್ನ ತುಳು ಕನ್ನಡಿಗರು, ಅನ್ಯ ಭಾಷಿಗರು ಅಪಾರ ಸಂಖ್ಯೆಯಲ್ಲಿ 2024ರ ಮೊದಲ ದಿನ ನಡೆದ ಮಹಾಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ದೇವಸ್ಥಾನದ ಸ್ಥಾಪಕರಲ್ಲಿ ಓರ್ವರಾದ ದಿವಂಗತ್ ವಿಶ್ವನಾಥ್ ಪೂಂಜಾ ಅವರ ಪರಿವಾರ, ಸ್ಥಾಪಕ ಕೃಷ್ಣ ಶೆಟ್ಟಿ, ಅಧ್ಯಕ್ಷರಾದ ಬಾಬಾ ರಂಜನ್ ಶೆಟ್ಟಿ, ಪ್ರಧಾನ ಅರ್ಚಕರಾದ ಸಾಣೂರು ಸಾತಿಂಜ ಜನಾರ್ದನ್ ಭಟ್, ಪ್ರಸನ್ನ ಶೆಟ್ಟಿ ಕುರ್ಕಾಲ್, ಪ್ರಸನ್ನ ಶೆಟ್ಟಿ ಬೋಳ, ಸಾಯಿ ಪೂಂಜಾ ಮತ್ತು ಶ್ರೀ ಮಹಾಲಿಂಗೇಶ್ವರ ಟ್ರಸ್ಟ್ನ ಸದಸ್ಯರು, ಮೀರಾ ಸೊಸೈಟಿಯ ಸದಸ್ಯರು ಶ್ರೀ ಸತ್ಯನಾರಾಯಣ ಮಹಾಪೂಜೆಗೆ ಸಹಕಾರ ನೀಡಿದರು. ಮೀರಾಗಾಂವ್ನ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ 1994ರಿಂದ ಹೊಸ ಕ್ಯಾಲೆಂಡರ್ ವರ್ಷದ ಮೊದಲ ದಿನ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಮಹಾಪೂಜೆ ನಡೆಯುತ್ತಿದ್ದು, ವರ್ಷದಿಂದ ವರ್ಷಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪೂಜೆಯಲ್ಲಿ ಭಾಗವಹಿಸಿ ಶ್ರೀ ಸತ್ಯನಾರಾಯಣ ದೇವರ, ಶ್ರೀ ಮಹಾಲಿಂಗೇಶ್ವರ ದೇವರ ಅನುಗ್ರಹಕ್ಕೆ ಪಾತ್ರರಾಗುತ್ತಿದ್ದಾರೆ. ಯೋಗೇಶ್ ಪುತ್ರನ್ ಜೊತೆ ವಾಣಿಪ್ರಸಾದ್, Mumbai News.